ಸರ್ ಈಗ ನಿಮ್ಮ ಮನೆಯಲ್ಲಿ ಶೋಧ ಕಾರ್ಯ ಆಗ್ತಾ ಇದೆ ಅಂತ ಹೇಳಲಾಗ್ತಿದೆ ಯಾಕೆ ಸರ್ ಒಂದು ಮೇ ತಿಂಗಳು ಮೇ ತಿಂಗಳು ಏಪ್ರಿಲ್ ತಿಂಗಳು ಇವನು ಸ್ಯಾಟಲೈಟ್ ಬಸ್ ಸ್ಟ್ಯಾಂಡಿಂದ ವಕೀಲರ ಆಫೀಸಿಗೆ ಕರ್ಕೊಂಡು ಬರಬೇಕಿತ್ತು ಅದರ ಪ್ರಕಾರ ವಕೀಲ ಆಫೀಸಿಗೆ ಕರ್ಕೊಂಡು ಬಂದೆ ಕರ್ಕೊಂಡ ನಂತರ ಅವ್ರಿಗೆ ಇರ್ರಿಗೆ ಒಂದು ವಾಸ ಬೇಕಿತ್ತು ಅದರ ಪ್ರಕಾರ ನಾವು ಅವ್ರಿಗೆ ರೂಮ್ ಮಾಡಿಕೊಡೋಣ ಅಂತ ಹೇಳಿ ಸೇಫ್ಟಿ ಇಲ್ಲ ಅಂತ ಹೇಳಿ ನನ್ನ ಮನೆಗೆ ನಾನು ಕರ್ಕೊಂಡು ಹೋಗಿರೋದು ಹೌದು ಬುರುಡೆ ಸರ್ ಯಾರ ಕೈಯಲ್ಲಿ ಬುರುಡೆ ಬುರುಡೆ ಅವನೇ ತಂದಿರೋದು ಅಲ್ಲ ಉಳಿದ ಮಾದಿ ಮೇಲೆ ಬರುವಂಗೆ ಜಯಂತ ಲ್ಯಾಬಿನ್ ತಂದ ನಾನು ಅವತ್ತು ಇವತ್ತು ಹೇಳ್ತೇನೆ ಜಯಂತಿ ತಂದಿಲ್ಲ ಗೊತ್ತಾ ಏನಕ್ಕೆ ಅವತ್ತು ತಂದು ಡೆಲ್ಲಿಗೆ ಹೋಗ್ಲಿಕ್ಕೆ ಅವ್ರು ತಂದಿರೋದು ಡೆಲ್ಲಿಗೆ ಹ್ಮ್ ಹ್ಮ್ ಡೆಲ್ಲಿಗೆ ಬಂದು ತಿರ್ಗ ನಾನು ಅವನೊಟ್ಟಿಗೆ ಡೆಲ್ಲಿ ಹೋಗಿರೋದು ಮತ್ತೆ ತಿರ್ಗ ಅದನ್ನು ನಾನು ಇಲ್ಲಿ ಬಿಳ್ತಂಗಾಡಿ ತಂದ್ರು ಅದು ಮಾತ್ರ ತಪ್ಪಿರೋದು ಹೊತ್ತು ಬೇರೆ ಯಾವ ತಪ್ಪು ನನ್ನ ಹತ್ರ ಇಲ್ಲ ಮನೆಯಲ್ಲಿ ಪರ್ಸೆಂಟ್ ಒಂದು ಊಟ ಕೊಡುವಾಗ ಅದು ಮನೆಯಬೇಕಾದಲ್ಲಿ ಮನೆಯವರಿದ್ದರೆ ಮನೆಯವರು ಡ್ಯೂಟಿಯಲ್ಲಿ ಇದ್ದಾರೆ ನಾನು ಹೇಳಿದ್ರೆ ಹೋಗಿ ಅಂತ ಯಾರು ಮೇಲೆ ಕೇಳಿ ಏನಿದ್ರು ಹೇಳಿ ಸುಳ್ಳು ಏನೋ ಹೇಳ್ಬಾರ್ದು ಸತ್ಯವನ್ನೇ ಹೇಳಿ ಅಂತ ಹೇಳಿದಿನಿ ಮಕ್ಕಳಿಗೂ ಹೇಳಿದೀನಿ ಮಕ್ಕಳು ಅಲ್ಲೇ ಇದ್ದಾರೆ ಕೇಳಿ ಅವರಿಗೆ ಅವರು ಹೇಳ್ತಾರೆ ಅವ್ರಿಗೆ ಗೊತ್ತೇ ಇಲ್ಲ ಪಾಪ ಯಾರಂತೆ ಗೊತ್ತಿರಲ್ಲ ಇವ ನಾ ಬಂದ ಅವ್ರಿಗೆ ಅಂತ ಹೇಳಿ ಯಾರಿಗೂ ಹೇಳಿಲ್ಲ ಇನ್ನು ಮುನ್ನೆ ಫೋಟೋ ನೋಡೋ ಗೊತ್ತು ಏ ಅಣ್ಣ ಅಪ್ಪ ಇದು ಮನೆ ಬಂದಿದ್ದಾರಲ್ಲ ಇವರಲ್ವಾ ಅಂತ ಹೌದು ನಾವೇನು ಯಾರು ಕೊಲೆ ಮಾಡ್ಲಿಕ್ಕೆ ಹೋಗಿಲ್ಲ ಅತ್ಯಾಚಾರ ಮಾಡ್ಲಿಕ್ಕೆ ಹೋಗಿಲ್ಲ ಭೂ ಕಬ್ಲಿಕೆ ಮಾಡ್ಲಿಕ್ಕೆ ಹೋಗಿಲ್ಲ ಯಾರಿಗೂ ದೇಶ ದ್ರೋಹಿತ್ತೆ ಮಾಡ್ಲಿಕ್ಕೆ ಹೋಗಿಲ್ಲ ಒಂದು ನ್ಯಾಯಕ್ಕೋಸ್ಕರ ಇಷ್ಟು ಹೋರಾಟ ಮಾಡುವಾಗ ಸ್ವಲ್ಪ ಕಷ್ಟ ಆಗ್ತದೆ ಅಂತ ಇವಾಗ ಗೊತ್ತಾಯ್ತು ಇಷ್ಟೊಂದು ಇದೆ ಅಂತ ಇದಕ್ಕೇನೆ ಇವನ್ನ ಅಷ್ಟು ಬಂದ ಸಹ ಕರ್ಕೊಂಡು ಬಂದಿರೋದು ಸುಪ್ರೀಂ ಕೋರ್ಟ್ ಹೋಗಿರೋದು ಹೌದು ಯಾಕೆ ನಾನು ಅಲ್ಲಿ ಹೋಗಿ ನಿಂತಿರೋದು ಫೋಟೋ ಸೆಲ್ಫಿ ಸ್ವಲ್ಪ ಆದ್ರೆ ಆದರೆ ಅವನದ್ದು ಏನಿಲ್ಲ ಯಾಕೋ ಆ ಒಂದು ಫೋಟೋದಿದ್ದರೆ ಅಷ್ಟು ನಂದು ಫೋಟೋ ಇದೆ ಅಂತ ಹೇಳ್ದು ಅದಕ್ಕೆ ಯಾರ್ದಿಲ್ಲ ನಂದು ಮಾತ್ರ ನಾನು ಹೋಗಬೇಕೆ ಒಟ್ಟಿಗೆ ಹೋದೆ ಬಂದೆ ಹೌದು ಅದಕ್ಕೆ ಎರಡು ಮಾತೇ ಇಲ್ಲ ನೀವು ಈ ಹಿಂದೆ ಸುಜಾತ ಭಟ್ ಜೊತೆಗೆ ಮಾತ್ರ ಹೋಗಿದ್ದೆ ಅಂತ ಹೇಳಿದ್ರಿ ಸರ್ ಇವಾಗ ಆವಾಗ ಅವಾಗ ಮೀಡಿಯಲ್ಲಿ ಬರ್ಲಿಕ್ಕೆ ಆಲ್ವಲ್ಲ ಅಲ್ವಲ್ಲ ಸರ್ ಎಲ್ಲವನ್ನೂ ಪಬ್ಲಿಷ್ ಮಾಡ್ಕೊಂಡು ಇರಲಿಕ್ಕೆ ಆಗ್ತಾ ಇಲ್ಲವಲ್ಲ ಸರ್ ಹೌದು ಇವತ್ತು ನಾನು ಹೇಳ್ತಾ ಇಲ್ವಲ್ಲ ನಾನು ಸುಜಾತ ಮಾತ್ರ ಅಂತ ಹೇಳಿ ಅವತ್ತು ಹೇಳಿದೆ ಅಷ್ಟೇ ಅದನ್ನ ಅದನ್ನೆಲ್ಲವನ್ನೂ ತೆಗೆದು ಪಬ್ಲಿಷ್ ಮಾಡಲಿಕ್ಕೆ ಆಗುತ್ತಾ ಇವಾಗ ಸ್ಟಾರ್ಟಿಂಗಿಂದ ಕೇಸಿಗೆ ಬಂತು ಅವಾಗ ಎಲ್ಲವನ್ನೂ ಪಬ್ಲಿಕ್ ಮಾಡಿದ್ರೆ ಇವನ್ನೂ ಸಾಯಿಸ್ತಾ ಇರಲ್ವ ಇವಾಗ ಏನಕ್ಕೋಸ್ಕರ ಸೇಫ್ಟಿ ಕೇಳಿರೋದು ಅಷ್ಟೇ ಭಯ ಇದೆ ಅಷ್ಟೇ ಪ್ರಭಾವಿ ಎಲ್ಲ ಭಯ ಇದೆ ಹೌದಲ್ವಾ ಸರ್ ಅದಕ್ಕೆ ಮುಸ್ಕಿ ಹಾಕ್ಕೊಂಡು ಓಡಾಡ್ತಾ ಇರೋದು ನಾನು ಅಷ್ಟೇ ಕೇಳ್ತಾರೆ ಸರ್ ನಮ್ಮಿಂದಾಗಿ ತಪ್ಪು ಇಷ್ಟೇ ಬೆಂಗಳೂರಿಂದ ಡೆಲ್ಲಿ ಡೆಲ್ಲಿಯಿಂದ ಮಂಗಳೂರು ಓಕೆ ಇಷ್ಟು ಕೆಲಸ ಮಾಡಿದ್ದೀನಿ ಅದು ನಾನು ಅಲ್ಲ ಅಂತ ಎಲ್ಲೂ ಹೇಳಲ್ಲ ಹೌದಂತ ಹೇಳ್ತೀನಿ ಅಂದರೆ ಸತ್ಯಕ್ಕೋಸ್ಕರ ಹೋರಾಟ ಮಾಡುವಾಗ ಸತ್ಯವನ್ನ ಹೇಳ್ತಾ ಇದ್ದೀನಿ ಜಯಂತ ಟಿ ಅವರು ಬೆಂಗಳೂರಲ್ಲಿ ಏನು ಮಾಡ್ತಾ ಇದ್ದಾರೆ ಅಂದರೆ ಅಲ್ಲಿ ನಿಮ್ಮ ಮನೆ ಇದೆ ನೀವು ಅಲ್ಲಿ ಏನ್ ಮಾಡ್ತಾ ಇದೀರಿ ಸರ್ ಬೆಂಗಳೂರಲ್ಲಿ ಏನ್ ಮಾಡ್ತಾ ಇದ್ದೀರಿ ತಾವು ಸರ್ ನಾನು ಮೊದಲು ಇಲ್ಲಿಂದ ಹೋಗುವಾಗ ವೆಲ್ಡಿಂಗ್ ಎಲ್ಪರ್ ಆಗಿ ಅದೆ ಅಲ್ಯೂಮಿನಿಯಂ ಕೆಲಸ ಮಾಡ್ತಾ ಇದ್ದೆ ಹ್ಮ್ ಮತ್ತೆ ಸಣ್ಣ ಒಂದು ಶಾಪ್ ಇದೆ ಅದ್ರ ಮುಖ ಬದುಕ್ತಾ ಇದ್ದೀನಿ ಸರ್ ಹ್ಞೂ ಹಾ ಪಿ ಎಮ್ ಜಿ ಪಿ ಅಂತ ಸಾಲ ತೆಗೆದು ಒಂದು ನಾಲ್ಕು ಎರಡು ಮಿಷಿನ್ ಹಾಕಿದ್ದೀನಿ ಅದರ ಪ್ರಕಾರ ನಾನು ಹೋಗ್ತಾ ಇದ್ದೀನಿ ಸರ್ ಓಕೆ ಈಗ ನಿಮ್ಮ ಮನೆಯಲ್ಲಿ ಮಹಾಜರಾಗುವುದು ನಿಮಗೆ ಗೊತ್ತುಂಟಾ ಇಲ್ಲ ಗೊತ್ತಿಲ್ಲ ಗಾಡಿ ಹೋಗ್ತಾ ಇದೆ ಅಂತ ಹೇಳಿ ಹೇಳಿದ್ರು ಆದ್ರೆ ಗೊತ್ತಿಲ್ಲ ಆದ್ರೂ ಸಂತೋಷ ವಿಷಯ ಆಗ್ಲೇಬೇಕು ಅವ್ ಏನೆಲ್ಲ ಹೇಳಿದ್ರು ಅದೆಲ್ಲ ತಿಳ್ಕೊಳ್ಬೇಕು ಆದ್ರೂ ಅವ್ರು ಊಟ ಕೊಟ್ಟಿಲ್ಲ ಅಂತ ಹೇಳಿದ್ರು ಅದಕ್ಕೆ ಅದೇ ತುಂಬಾ ಬೇಜಾರು ನಮ್ಮ ಮನೆಯವರೇ ಗೊತ್ತಿಲ್ಲ ಅವನಿಗೆ ಊಟಕ್ಕೆ ತೊಂದರೆ ಕೊಟ್ಟಿಲ್ಲ ನಾನು ಅದು ಅವನೇ ಹೇಳೋದು ಊಟನೂ ಕೊಟ್ಟಿಲ್ಲ ಅಂತ ಹೇಳ್ತಾ ಇದ್ದೀನಿ ಕೊಟ್ಟಿಲ್ಲ ಅಂತ ಕೊಟ್ಟಿಲ್ಲ ಅಂತ ಸ್ಟೇಟ್ಮೆಂಟ್ ಕೊಟ್ಟ ಅಂತ ಇಲ್ಲೂ ಯಾರಿಗೆಲ್ಲ ಹೇಳ್ತಾ ಇದ್ದ ಹಾ ಹಾಂ ಅದಕ್ಕೆ ನಾನು ಕಂಟ್ರೆ ಆಗಲ್ಲ ಅವನಿಗೆ ನೀವು ಊಟ ಕೊಟ್ಟಿಲ್ವಾ ಅದು ನನಗೆ ಗೊತ್ತಿಲ್ಲ ಸರ್ ನನ್ನ ನಾನು ಊಟ ಮಾಡೋದು ಅಲ್ಲ ನಾನು ಊಟ ಮಾಡೋದಿದ್ರು ಇನ್ನೊಬ್ಬರಿಗೆ ಊಟ ಕೊಡುವವ ನಾನು ಅದರಲ್ಲಿ ಒಂದು ಅರ್ಧ ಗಂಟೆ ಒಂದು ಗಂಟೆ ಲೇಟ್ ಆಗಿರ್ಬೋದು ಕೊಡಲಿಕ್ಕೆ ಅದರ ತುಂಬ ಕೊಡದೆ ಆ ಥರ ಇಲ್ಲ ಅವನು ಎಲ್ಲ ನೋವು ಇತ್ತು ಅಲ್ಲಿ ನೋವು ಇರುವ ನಾನೇ ಒಂದು ಸಾವಿರದ ಐನೂರನ ಕೊಟ್ಟು ಅವನೇ ಕಳಿಸಿಬಿಟ್ಟು ಅಲ್ಲಿ ನೋವಿಗೆ ಮೆಡಿಸಿನ್ ಕೊಡಿಸ್ ನಾನೇ ಇನ್ನೇನು ಸಾವು ಲಾಸ್ಟಿಗೆ ಊಟ ಕೊಟ್ಟಿಲ್ಲ ಅಂತ ಹೇಳ್ತಾ ಇದ್ದಾನೆ ಮತ್ತೆ ಎಂತ ಹೇಳಿದ್ರೆ ಮನೆಗೆ ಈ ತರ ಬರ್ತಾ ಇರ್ತಾರೆ ಯಾರು ಯಾರ ಈ ಇರುವಾಗ ಈ ತರ ಇದ್ರೆ ಹೆಲ್ಪ್ ಮಾಡ್ತೀವಿ ಆ ಸುಜಾತ ಮೇಡಮ್ ಬಂದಿಲ್ಲ ಮನೆಗೆ ಮತ್ತೆ ಅವತ್ತು ಕೊಕ್ಕಳದಲ್ಲಿ ಮನೆ ಗಣೇಶ ಅವರು ಬಂದಿದ್ರು ಅವ್ರನ್ನೂ ಕರ್ಕೊಂಡು ಹೋಗಿದ್ದೆ ನಾನು ಮನೆಗೆ ಇದ್ರು ಇದಕ್ ಮುಂಚೆ ಸೌಜನ್ಯ ಅಮ್ಮ ಬಂದಿದ್ರು ಎಲ್ಲ ದೇವಸ್ಥಾನಕ್ಕೆ ಹೋಗಾಗ ಅವರ ಮಾವ ಬಂದಿದ್ರು ಈ ರೀತಿಯಲ್ಲಿ ಬಂದು ಹೋಗ್ತಾ ಇರೋದು ಅದಕ್ಕೆ ಅದರಲ್ಲಿ ಎರಡು ಮಾತಿಲ್ಲ ಸರ್ ಇದಕ್ಕೋಸ್ಕರ ಮಾಧ್ಯಮದಲ್ಲಿ ಹೇಳ್ತಾ ಇದ್ದಾರೆ ಆರು ತಿಂಗಳಿಂದ ಇದೇ ಕೆಳ ಆ ಬಿಲ್ಕುಲ್ ಮನೆಯವರಿಗೆ ಕೇಳಿ ಎಷ್ಟು ದಿನ ಇದ್ದ ಎಷ್ಟು ದಿನ ಊಟ ಹಾಕಿದ ಯಾವ ಹೋಗಿದ್ರೆ ಅದು ಮನೆಯವರಿಗೆ ಕೇಳಿ ನನಗೂ ಕೇಳುವಂಗೆ ಅಲ್ಲಿ ನಾನು ಮಗಳಿದ್ದಾಳೆ ಇನ್ನು ಮಗಳು ಮಗ ಇದ್ದ ಅವರಿಗೆ ಕೇಳಬಹುದು ನೀವು ಸುಪ್ರೀಂ ಕೋರ್ಟಿಗೆ ಹೋಗುವ ಮೊದಲೇ ಬುರುಡೆ ನೋಡಿದ್ದೀರಿ ಹೌದು ಅಲ್ಲ ಹೋಗುವಾಗ ಸುಪ್ರೀಂ ಕೋರ್ಟ್ ಸುಪ್ರೀಂಕೋರ್ಟ್ ಆ ಟೈಮಲ್ಲಿ ತಂದಿದ್ರು ಬುರುಡೆ ಜೊತೆಗೆ ಸರ್ ಬುರುಡೆ ಮತ್ತು ಮಣ್ಣು ಇತ್ತು ಸರ್ ಅದರೊಟ್ಟಿಗೆ ಬುರುಡೆ ಮುರುಡೆ ಬಂತು ಮಣ್ಣು ಮಣ್ಣು ಮತ್ತೆ ಒಂದು ಪ್ಲಾಸ್ಟಿಕ್ ಪ್ಲಾಸ್ಟಿಕ್ ಏನೋ ಕಾಣಿಸ್ತಾ ಇದರಲ್ಲಿ ಓಕೆ ಅದು ನೋಡಿದ್ರೆ ಏನೋ ಯಾವ ತರ ನೋಡಿದ್ರೆ ಅಂತ ಅವನಿಗೆ ಹೇಳ್ದ ವಕೀಲರಿಗೆ ಅರ್ಜೆಂಟ್ ಮೇಲ್ ಮಾಡಬೇಕು ಫೋಟೋ ತೆಗೆದು ಕಳಿಸಿ ಅಂತ ಹೇಳಿದ್ರು ಓಕೆ ಆ ತರ ನೋಡ್ರಿ ಇಲ್ಲ ಅದರ ಬಿಚ್ಚೇ ಇಲ್ಲ ನಾನು ನೋಡೇ ಇಲ್ಲ ಫೋಟೋ ತೆಗೆದದ್ದು ನೀವೇ ಹೌದಾ ಫೋಟೋ ಇದು ಅವನ ಅವನೇ ಮೊಬೈಲ್ ನಾನೇ ತೆಗೆದಿರೋದು ನೀವೇ ತೆಗೆದು ಮೇಲ್ ಮಾಡಿದ್ದು ಮೇಲ್ ಅಲ್ಲ ಫೋಟೋ ಮೊಬೈಲೇ ತಗೊಂಡು ಅಲ್ಲಿ ಕೊಟ್ಟು ಮತ್ತೆ ಅಲ್ಲಿಂದ ಕಳಿಸಿರೋದು ಓಕೆ ಸರ್ ಇದೀಗ ಇದನ್ನೆಲ್ಲ ನೋಡ್ತಾ ಇದ್ರೆ ಒಂದು ರೀತಿಯಲ್ಲಿ ಬುರುಡೆ ನಿಮ್ಮ ಸುತ್ತವೇ ಸುತ್ತಿದೆ ಅಂತ ಅನ್ಸೋದಿಲ್ಲ ಈಗ ಇಲ್ಲ ಹಂಡ್ರೆಡ್ ಪರ್ಸೆಂಟ್ ಇಲ್ಲ ಯಾಕೆ ನಾನು ನನ್ನ ಹೆಲ್ಪ್ ಮಾಡುದು ಅಷ್ಟೇ ಅಲ್ವಾ ಸರ್ ನಾನು ಏನ್ ಮಾಡಿದ್ದೀನಿ ಸರ್ ಹೆಲ್ಪ್ ಮಾಡಿ ಹೌದು ಅದು ಒಪ್ಕೊಳ್ತಾ ಇದ್ದೀನಿ ನಾನು ಒಪ್ಕೊತಾ ಇದ್ದೀರಿ ಹಂಡ್ರೆಡ್ ಒಪ್ಕೊಳ್ತಾ ಇದ್ದೀನಿ ನಾನು ಕೇಳ್ತಾ ಸರ್ ಇವಾಗ ಎಲ್ಲ ಪ್ಲಾನ್ ಆಗಿ ಸಡ್ಡಂತರ ಅಂತ ಹೇಳ್ತಾ ಇದ್ದಾರೆ ಸಡ್ಡಂತ ಆದ್ರೆ ನಾನು ಕೇಳ್ತಾ ಇರೋದು ಅದು ಒಂದು ವರ್ಷ ಹಿಂದೆ ಹೋಗಿದಾರೆ ಅಂತ ಅದು ನಾನು ನೋಡಿಲ್ಲ ಇವಾಗ ಎಲ್ಲ ಮಾಹಿತಿ ಹೊರಗೆ ಬರ್ತಾ ಇದೆ ನನಗೆ ಸಿಕ್ಕಿರೋದು ಏಪ್ರಿಲ್ ತಿಂಗಳು ಈ ಕಡೆ ಮಾತ್ರ ವಕೀಲ್ ಇವತ್ತು ಗೊತ್ತು ಹೋದ್ರು ಒಂದೂವರೆ ಗಂಟೆ ಈ ವಿಷಯ ಹಾ ಒಂದೂವರೆ ವರ್ಷ ಒಂದು ಒಂದು ವರ್ಷ ಹಿಂದೆ ಎಷ್ಟು ದೊಡ್ಡ ಸ್ವಾಮೀಜಿ ಹತ್ರ ಒಂದೂವರೆ ಗಂಟೆ ಮಾತಾಡ್ಬೇಕಾದ್ರೆ ಸತ್ತಿ ಇದ್ದಕ್ಕೆ ತಾನೇ ಅವರು ಮುಂದಕ್ಕೆ ಹೋಗಿ ಅಂತ ಹೇಳ್ತಾರೆ ಹೌದಲ್ಲ ಸರ್ ಷಡ್ಯಂತ್ರ ಆದರೆ ಸ್ವಾಮೀಜಿ ಹೇಳ್ತಾ ಇದ್ರ ಷಡ್ಯಂತ್ರ ಇದು ಆಗಲ್ಲ ಅಂತ ಹೇಳ್ತಾ ಇದ್ರಲ್ಲ ಷಡ್ಯಂತ್ರ ಸ್ವಾಮೀಜಿ ಹತ್ರ ಹೋಗ್ತಿ ಹೋಗ್ಲಿಕ್ಕೆ ಆಗ್ತಾ ಇತ್ತ ಎಲ್ಲ ಹೊರ ಬಂದಿದೆ ಹೊರ ಬರ್ತಾ ಇದೆ ಸ್ವಾಮೀಜಿ ಬರ್ಬೇಕು ಅದು ಬರಲೇಬೇಕು ಎಲ್ಲ ಮಾಧ್ಯಮರಿಗೆ ಸ್ವಾಮೀಜಿ ಹೆಸರು ಭಯ ಬೀಳ್ತಾ ಇದ್ದಾರೆ ಎಲ್ಲರಿಗೂ ಗೊತ್ತು ಪ್ರತಿಯೊಬ್ಬರಿಗೆ ಗೊತ್ತು ಸ್ವಾಮೀಜಿ ಹೆಸರು ಭಯ ಬೀಳ್ತಾ ಇದ್ದಾರೆ ಆದರೆ ಯಾರು ಕರ್ಕೊಂಡು ಹೋಗೋದು ಅವರೇ ಹೇಳ್ತಾರೆ ಜಯಂತ್ ಅವರು ಭಯ ಬೀಳಲಿಕ್ಕಿಲ್ಲ ಹೇಳಿ ಸರ್ ನೂರಕ್ಕೆ ನೂರು ಪರ್ಸೆಂಟು ಭಯ ಬೀಳಲ್ಲ ಹೆದರಲ್ಲ ಹೆದರಲ್ಲ ಏ ತಪ್ಪು ಮಾಡಿದ್ರೆ ಹೆದರ್ತಾ ಇದ್ದೆ ಸರ್ ತಪ್ಪು ಮಾಡಿದ್ರೆ ಇವಾಗ ನಾನು ಮೊಬೈಲ್ ಸ್ವಿಚ್ ಆಫಾಗಿ ಹೋಗ್ಬೋದಿತ್ತು ಪ್ರತಿಯೊಬ್ಬರು ಫೋನ್ ಮಾಡ್ತಾರೆ ಪ್ರತಿಯೊಬ್ಬರ ಫೋನೇ ಅಟೆಂಡ್ ಮಾಡ್ತಲೇ ಇದ್ದೀನಿ ಇನ್ನೇನು ಬೇಕು ಸರ್ ಇವಾಗ ಎಲ್ಲಿದ್ರಿ ಈಗ ನಾನು ಎಸ್ ಐ ಟಿ ಆಫೀಸಿಗೆ ಹೋಗ್ತೀನಿ ಇವಾಗ ಬೆಳ್ತಾನೆ ಹೌದು ಬೆಳ್ತಾಣಿ ಠಾಣೆ ಇದರಲ್ಲಿ ಒಂದು ಸ್ಟೇಟ್ಮೆಂಟ್ ಕೊಡಬೇಕು ಅದಕ್ಕೆ ಹೋಗ್ತೀನಿ ಅಲ್ಲಿಂದ ಅವರ ಕರದಲ್ಲಿ ಅಲ್ಲೂ ಹೋಗ್ತೀನಿ ಎಸ್ ಐ ಟಿ ಅವರು ಯಾವುದೇ ಸಹ ತನಿಖೆಗೂ ನಾನು ಸಹಕಾರ ಕೊಡ್ತೀನಿ ಸರ್ ಓಕೆ ನಾನು ಈ ಒಂದು ಅಲ್ಲ ಇಲ್ಲಿ ಡೆಲ್ಲಿ ಬೆಂಗಳೂರಿಂದ ಡೆಲ್ಲಿ ಹೋಗಿ ಡೆಲ್ಲಿಯಿಂದ ಮಂಗಳೂರು ಬಂದು ಯಾವುದಕ್ಕೆ ಏನೇ ಶಿಕ್ಷೆ ಕೊಟ್ಟರೂ ತಗೊಳ್ತೀನಿ ಬೇರೆ ಯಾವುದಕ್ಕೂ ಇಲ್ಲ ಆ ಒಂದು ತಪ್ಪು ಮಾತ್ರ ನಾನು ಮಾಡ್ತೀನಿ ಅವರ ಜೊತೆ ಹೋಗಿದ್ದು ಹೌದು ಹಂಡ್ರೆಡ್ ಪರ್ಸೆಂಟು ಅವನು ಯಾವ ಹೆಲ್ಪ್ ಮಾಡ್ರು ದೊಡ್ಡ ತಪ್ಪಂತ ಗೊತ್ತಾಯ್ತು ಇವಾಗ ಈಗ ನಿಮಗೆ ಎರಡೂ ಕಡೆಯೂ ತಪ್ಪು ಅಂತ ಗೊತ್ತಾಗ್ತದೆ ಅವರಿಗೆ ಹೆಲ್ಪ್ ಮಾಡಿದ್ದು ಇವರಿಗೆ ನಾನು ಸುಜಾತ ಅಂತ ಎನಿಸಿಲ್ಲ ಇದು ಮಾತ್ರ ಇದು ಇವರಿಗೆ ಹೆಲ್ಪ್ ಮಾಡಿರೋದಂತಲ್ಲ ಅಂತ ಅಲ್ಲ ಹೋಗಿರೋದು ತಪ್ಪು ಅಂದ್ರೆ ಇಷ್ಟೊಂದು ಅದು ಸುಪ್ರೀಂ ಕೋರ್ಟ್ಗೆ ಅಂತ ಹೇಳಿ ಮಾತ್ರ ತಕೊಂಡು ಹೋಗಿರೋದು ಇಲ್ಲ ತಗೊಂಡು ಹೋಗ್ಲಿಕ್ಕೆ ಇಲ್ಲ ಅದಲ್ಲ ಸರ್ ಸುಪ್ರೀಂ ಕೋರ್ಟ್ಗೆ ಅಂತ ಓದಕ್ಕೆ ಮಾಡ್ರು ನಾನು ಅಲ್ಲಿ ಹೋಗಿ ನಿಂತ್ರ ಫೋಟೋ ಕಳಿಸ್ಕೊಡ್ತೀನಿ ನೋಡಬಹುದು ನಾನು ಇಲ್ಲಿ ಹೋದೆ ಏನಕ್ಕೆ ಹೋದೆ ಅಂತ ಹೌದಲ್ಲ ಸರ್ ಅದು ಮಾಡ್ಬೋದು ಸರ್ ಏನಿದ್ರು ಅದಕ್ಕೇನು ತೊಂದರೆ ಇಲ್ಲ ಯಾವುದೇ ಟೆನ್ಷನ್ ಇಲ್ಲ ಯಾವುದೇ ಭಯ ಇಲ್ಲ ಮತ್ತೆ ಇನ್ನು ಏನಾದರೂ ಈ ಒಂದು ವಿಷಯದಲ್ಲಿ ಜೈಲಿಗೆ ಹೋದರು ಸತ್ಯ ಪರವಾಗಿ ಹೋಗ್ತಾ ಇರೋದು ಮಹಾತ್ಮ ಗಾಂಧಿ ಹದಿನಾರು ವರ್ಷ ಜೈಲಲ್ಲಿ ಇದ್ರು ಹೌದಾ ಇನ್ನು ಜಯಂತಿ ಹೋಗಿ ಒಂದು ಸತ್ಯಕ್ಕೋಸ್ಕರ ಒಂದು ಹೆಣ್ಣು ಮಕ್ಕಳು ನ್ಯಾಯಕ್ಕೋಸ್ಕರ ಒಂದಿಷ್ಟು ಜೈಲಿ ಈ ಜೈಲಿದ್ರು ಬೇಜಾರಿಲ್ಲ ಅದು ನನ್ನ ಮನೆಯವರಿಗೆ ಹೇಳಿದೀನಿ ನೋಡಿ ನಾನು ಇಷ್ಟು ಮಾಡ್ತಾ ಇದ್ದೀನಿ ಎಲ್ಲರಿಗೂ ಗೊತ್ತು ಇಷ್ಟು ದಿನ ನಾನು ಯಾವುದೇ ಹೋರಾಟ ಮಾಡೋದು ಒಂದು ರೂಪಾಯಿ ತಗೊಂಡು ನನ್ನ ಮನೆಯವರಿಗೆ ಒಂದು ಊಟಕ್ಕೆ ಆಗಲಿ ಇಲ್ಲ ಒಂದು ಚಾಕ್ಲೇಟ್ ತೆಗೆದುಕೊಟ್ಟವನಲ್ಲ ನನ್ನ ಕುಟುಂಬ ಎಲ್ಲರಿಗೂ ಗೊತ್ತು ಗೊತ್ತಲ್ಲ ಅಂತ ಮೊನ್ನೆ ತನಕ ಗೊತ್ತಿರ್ಲಿಲ್ಲ ಚಿನ್ನಯ್ಯ ಬುರುಡೆ ತಂದ ವಿಷಯ ಸರ್ ಮೊನ್ನೆ ಮೊನ್ನೆ ಬುರುಡೆ ತಂದು ನಂತರ ನಿಮ್ಮ ಏನಂದ್ರು ಸರ್ ಅಯ್ಯೋ ಮನೆಗೆ ಬುರುಡೆ ತಂದಿದ್ರ ಅಂತ ಭಯ ಆಗಿಲ್ವ ಅವ್ರಿಗೆ ಮನೆ ಮನೆಯವರಿಗೆ ಗೊತ್ತಿಲ್ಲ ಸರ್ ಅದು ಗೊತ್ತೇ ಮನೆ ಇನ್ನೂ ಗೊತ್ತಿಲ್ಲ ಅಲ್ಲ ಕಾಣಿಸ್ ಈಗ ನನ್ನ ಫೋನ್ ಕೇಳಿದ್ ನಂತರ ಗೊತ್ತಾಗ್ಬೋದು ಇಲ್ಲ ನಾನು ಮನೆ ಮನೆಗೆ ತಕೊಂಡೆ ತಂದಿಲ್ಲ ಮನೆಯೆಲ್ಲ ಬೇರೊಂದು ಕಡೆ ಇದು ಇಟ್ಬಿಟ್ಟು ಫೋಟೋ ತೆಗೆದಿರ್ಬೋದು ನಮ್ಮ ಮನೆ ಒಳಗೆ ತಂದೇ ಇಲ್ಲ ಅಂದ್ರೆ ನಂಗೆ ನಾನು ಅದೊಂದು ತರ ಆಯ್ತು ಭಯ ಆಯ್ತು ಅದು ಮನೆಗೆಲ್ಲ ತರೋದು ಸರಿಯಲ್ಲ ಅಂತ ಭಯ ಆಗೋ ರೀತಿಯಲ್ಲಿ ಇತ್ತ ಅಲ್ಲ ಭಯ ಆಗೋ ರೀತಿಯಲ್ಲ ಇಂತ ಐಟಮ್ ಎಲ್ಲ ಮನೆಗೆ ತರೋದು ಏನೊಂದು ನಮಗೆ ಸರಿ ಕಾಣಿಸ್ತಾ ಇಲ್ಲ ಅದು ಸರಿ ಸರಿ ಕಾಣಿಸ್ತಾ ಇಲ್ಲ ಉಪಾಯ ಇಲ್ಲದೆ ಮತ್ತೆ ಅವನು ಕರೆಸಿ ಇದು ಮಾಡಿರೋದು ಅಷ್ಟೇ ಹೊರತು ಮಾಡಿದೆ ಅಲ್ಲ ಸರ್ ನಿಮಗೆ ಚಿನ್ನಯ್ಯ ಹೀಗೆ ಹೀಗೆ ಒಂದು ಉಲ್ಟಾ ಹೊಡಿತಾನೆ ಅಂತ ಗೊತ್ತಿರಲಿಲ್ಲ ಸರ್ ಅದು ಉಲ್ಟಾ ಅದು ಯಾವ ರೀತಿ ಏನಕ್ಕೆ ಅಂತ ಗೊತ್ತಿಲ್ಲ ಸರ್ ನನಗೆ ಅಂದರೆ ಒಂದು ವಿಷಯ ಹೇಳ್ತೀನಿ ಸರ್ ಅವನ ಹತ್ರ ನಾನು ಜಾಸ್ತಿ ಇದರ ವಿಷಯದಲ್ಲಿ ಮಾತಾಡಲಿಕ್ಕೆ ಹೋಗ್ತಾ ಇರಲಿಲ್ಲ ನಮ್ದೇನು ಕೆಲಸ ನಂದು ಎಸ್ ಕೆ ಡಿ ಆರ್ ಟಿ ಬಡ್ಡಿ ದಂಧೆ ವಿಷಯದಲ್ಲಿ ನಾನು ಫೈಟ್ ಮಾಡ್ತಾ ಇದ್ದೆ ಅದು ನಂದು ಕೆಲಸ ಆಟೆಯಲ್ಲಿ ರಿಪೋರ್ಟ್ ಇದೆ ಅದು ಕೆಲಸ ಮಾಡ್ತಾ ಇದೆ ಆದರೆ ಈ ರೀತಿಯಲ್ಲಿ ಆತಂದ್ರೆ ನಂಗೆ ಗೊತ್ತಿರಲಿಲ್ಲ ಈ ಒಂದು ವಿಷಯ ಇನ್ ಇಂಥ ಒಂದು ಹಂತಕ್ಕೆ ಬರ್ತಾರೆ ನಮಗೆ ಗೊತ್ತಿರಲಿಲ್ಲ ತನಿಖೆ ಆಗುತ್ತೆ ಇದಾಗುತ್ತೆ ಯಾವುದು ಮೆಟೀರಿಯಲ್ ಸಿಗಬಹುದು ಅದು ಕೇಸಾಗುತ್ತೆ ಓಕೆ ಹೊರಗೆ ಬರುತ್ತೆ ಅಂತ ಇತ್ತು ಇನ್ನೂ ಹೊರಗೆ ಬಂದೇ ಬರುತ್ತೆ ಆಟ ಆಡಿದ್ರು ಹೊರಗೆ ಬರ್ತದೆ ಸರ್ ಯಾವುದು ಏನೇ ಮಾಡಿದ್ರು ಇವಾಗ ಪ್ರಭಾವಿಗಳ ಒಂದು ಪವರ್ ಇದೆ ದುಡ್ಡು ಪವರ್ ಇದೆ ಎಲ್ಲ ಇರಬಹುದು ನಮ್ಮ ಹತ್ರ ಅದು ಇಲ್ಲ ಆದರೆ ಸತ್ಯ ಇದೆ ಸತ್ಯ ಹೊರ ಬರುತ್ತೆ ನಾನು ಎಲ್ಲ ಮಾಧ್ಯಮರಿಗೆ ಏನಂತ ಹೇಳ್ತಾ ಇದ್ದೆ ನೋಡಿ ಸತ್ಯ ಮೇಲೆ ಬಂಡೆ ಇಟ್ಟಿದ್ದಾರೆ ಬಂಡೆ ಮೇಲೆ ನಿಂತು ಮಾಧ್ಯಮವರೇ ನಮ್ಮ ತಲೆ ಹೊಡಿಬೇಡಿ ನೀವು ಸ್ವಲ್ಪ ದೂರ ನಿಂತು ನಮಗೆ ಹೇಳ್ಕೊಡಿ ಯಾವ ರೀತಿಯಲ್ಲಿ ಆ ಬಂಡೆಯನ್ನು ಉರುಳಿ ಸತ್ಯ ಹೊರಗೆ ಬರಬೇಕೆಂಬ ಹೇಳ್ಕೊಡಿ ಅಂತ ಒಂದು ಮಾತು ಹೇಳ್ತಾ ಇದ್ದೆ ಸರ್ ಅದು ಮಾತ್ರ ಹೇಳ್ತಾ ಅದಕ್ಕೆ ಎಲ್ಲರಿಗೂ ಸಹಕಾರ ಕೊಡಿ ಅಂತ ಎಲ್ಲರಿಗೂ ಕೇಳ್ತಾ ಇದ್ದೀನಿ ನಾನು ನೀವು ಮಾಧ್ಯಮ ನೀವು ಚಿನ್ನೈನ ಜೊತೆಗೆ ಡೆಲ್ಲಿಗೆ ಹೋಗಿದ್ದು ಸತ್ಯ ಅದೀಗ ಹೊರ ಹೌದು ಇನ್ನೇನು ಹೊರಗೆ ಬರಲಿಕ್ಕಿಲ್ಲ ಇನ್ನು ಏನು ಬಿಲ್ಕುಲ್ ಇಲ್ಲಿವರೆಗೆ ಇವಾಗ ಆಗಿರೋಲ್ಲ ಸತ್ಯ ಇನ್ನು ಯಾವುದೇ ಹೊರಗೆ ಬರಲಿಕ್ಕಿಲ್ಲ ಅದು ಹೇಳ್ತೀನಿ ಸರ್ ಈಗ ಇನ್ಯಾರಿದ್ದಾರೆ ಯಾರಿದ್ದಾರೆ ನಿಮ್ಮ ಟೀಮ್ನಲ್ಲಿ ಈ ಚಿನ್ನಯ್ಯನ ಜೊತೆಗೆ ಅಲ್ಲ ಡೆಲ್ಲಿ ಹೋಗಿರೋದು ಗಿರೀಶನ್ನ ನಾನು ಮತ್ತೆ ಯಾರು ಆಮೇ ತಾಯಿಯವರು ಇದ್ದಾರಲ್ಲ ಅವರು ಸುಜಾತ ಮೇಡಮ್ ಗಿರೀಶ್ ಮಠನ್ ಅವರು ಕೂಡ ಇದ್ದಾರೆ ಗಿರೀಶ್ ಮಠನ್ ಅವರು ಚಿನ್ನಯ್ಯ ಸುಜಾತ ನಾನು ಸುಜಾತ ಮೇಡಮ್ ನಾನು ಹಾಗಾದ್ರೆ ನಿಮ್ಮ ಮನೆಗೆ ಗಿರೀಶ್ ಮಠನ್ನವರು ಬರಲಿಲ್ವಾ ಇಲ್ಲ ಬರಲಿಲ್ಲ ಬರಲಿಲ್ಲ ಸರ್ ಸುಪ್ರೀಂ ಕೋರ್ಟ್ಗೆ ಬುರುಡೆ ತೆಗೆದುಕೊಂಡು ಹೋಗುವ ಮೊದಲು ನೀವು ಗಿರೀಶ್ ಮಟ್ಟನ್ನವರು ಸುಜೇತ ಮೇಡಮ್ ನೋಡಿದ್ದೀರಿ ಹೌದು ಅಲ್ಟ್ರೆ ಪರ್ಸೆಂಟ್ ನೂರಕ್ಕೆ ನೂರು ನೂರಕ್ಕೆ ನೂರು ಅದರಲ್ಲಿ ಏನು ಸುಳ್ಳಿಲ್ಲ ಸರ್ ನಾವಿಲ್ಲಿ ಕಳ್ಳತನ ಕಳ್ಳತನ ಮಾಡ್ತಾ ಇಲ್ಲ ನಾವು ಹೇಳಿದ್ವಿ ಅಲ್ಲ ಹೇಳಿದೀವಲ್ಲ ಒಬ್ಬರು ಸೇತುವೆ ಮಾಡ್ತಾ ಇಲ್ಲ ದೇವಸ್ಥಾನದ ಷಡ್ಯಂತ್ರ ಮಾಡ್ತಾ ಇಲ್ಲ ಅಲ್ಲಿ ಸತ್ತರೂ ಸತ್ಯ ಕೊಲೆ ಆಗಿರೋ ಸತ್ಯ ಅತ್ಯಾಚಾರ ಆಗಿರೋ ಸತ್ಯ ಸತ್ಯ ಅವ್ರಿಗೆ ಬರಬೇಕು ಅದು ಬರುತ್ತೆ ಸರ್ ಓಕೆ ഓക്കെ ഓക്കെ നമുക്ക്